ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ರಾಜತಾಂತ್ರಿಕ ವಿಷಯಗಳಲ್ಲಿ ಅಪ್ರಬುದ್ಧತೆ ಇದ್ದರೆ, ಅಜ್ಞಾನ ಇದ್ದರೆ ಎಂಥ ಎಡವಟ್ಟಾಗತ್ತೆ ಅನ್ನೋದಕ್ಕೆ ನಿನ್ನೆ ನಡೆದಂಥ ಸರ್ವಪಕ್ಷಗಳ ಸಭೆಯೇ ಜ್ವಲಂತ ನಿದರ್ಶನ. ಶೇಖ್ ಹಸೀನಾ ಅವರು ಬಂದು ಮೊನ್ನೆ ಭಾರತದಲ್ಲಿ ಇಳಿತಾರೆ, ಭಾರತದಲ್ಲಿ ತಾತ್ಕಾಲಿಕವಾದಂಥ ಆಶ್ರಯವನ್ನು ಕೇಳ್ತಾರೆ. ಅದಾದಮೇಲೆ ಸ್ವತಃ ಡಾಕ್ಟರ್ ಜಯಶಂಕರ್ ಅವರು ಅಲ್ಲಿ ಹೋಗಿ ಅವ್ರನ್ನ ಭೇಟಿ ಆಗ್ತಾರೆ, ಡಾಕ್ಟರ್ ಅಜಿತ್ ದೋವಲ್ ಅವರು ಹೋಗ್ತಾರೆ. ಅದಾದ ಮೇಲೆ ವಿದೇಶಾಂಗ ಸಚಿವರಾದಂಥ ಡಾಕ್ಟರ್ ಜಯಶಂಕರ್ ಅವರು ಇದರ ಕುರಿತು ಉಳಿದ ಪಕ್ಷಗಳಿಗೆ ಮಾಹಿತಿ ಕೊಡಬೇಕಾದದ್ದು ಅವರ ಕರ್ತವ್ಯ, ಸಾಂವಿಧಾನಿಕ ಕರ್ತವ್ಯ. ಒಬ್ಬ ವಿದೇಶಾಂಗ ಸಚಿವ ಉಳಿದ ಪಕ್ಷದವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ನಮ್ಮ ದೇಶದ ನಿಲುವನ್ನು ಅವರೆದುರಿಗೆ ಮನವರಿಕೆ ಮಾಡಿಕೊಡ್ಬೇಕಾದಂಥ ಅನಿವಾರ್ಯತೆ ಇರುತ್ತೆ. ಸಭೆಯನ್ನು ಕರೀತಾರೆ ಡಾಕ್ಟರ್ ಜಯಶಂಕರ್. ನಲವತ್ನಾಲ್ಕು ಪಕ್ಷಗಳಿಂದ ಐವತ್ತು ಜನ ಸದಸ್ಯರು ಬರ್ತಾರೆ ಸಭೆಗೆ, ಪ್ರತಿನಿಧಿಗಳು. ನಮ್ಮ ಸನ್ಮಾನ್ಯ ಶ್ರೀ ವಿಪಕ್ಷ ನಾಯಕರಾದಂಥ RahulGandhi ಅವರು ಬರ್ತಾರೆ. RahulGandhi ಅವರು ಒಬ್ಬರೇ ಬರೋದಿಲ್ಲ, ಬರುವಾಗ ಜೊತೆಗೆ ಕರಟಕ ದಮನಕಗಳಲ್ಲಿ ಒಬ್ಬರಾದಂಥ ಕರಟಕನನ್ನು ಕರ್ಕೊಂಡ್ಬರ್ತಾರೆ, ಕೆ ಸಿ ವೇಣುಗೋಪಾಲ್ನ. ಡಾಕ್ಟರ್ ಜಯಶಂಕರ್ ಅವರು ನಡೆದಿರುವಂಥ ಎಲ್ಲ ವಿದ್ಯಮಾನಗಳನ್ನು ಅಲ್ಲಿರುವಂಥ ಸಭೆಗೆ ಬಂದಿರುವಂಥ ಎಲ್ಲ ಪ್ರತಿನಿಧಿಗಳಲ್ಲಿ ಎಲ್ಲ ಮನವರಿಕೆ ಮಾಡಿಕೊಡ್ತಾರೆ. ಏನೇನು ಡೆವಲಪ್ಮೆಂಟ್ ಆಯಿತು, ಹೇಗೆ ಬಂದರು ಅವರು, ಏನಾಗಿದೆ ಬಾಂಗ್ಲಾದೇಶದಲ್ಲಿ ಈಗಿರುವಂಥ ಪರಿಸ್ಥಿತಿ ಏನು, ನಮ್ಮ ಎಷ್ಟು ಜನ ಅಲ್ಲಿ ಉಳ್ಕೊಂಡಿದ್ದಾರೆ, ಇದ್ರ ಎಲ್ಲರೂ ಕೂರ್ತು ಮಾಡ್ತಾರೆ. ಇದ್ದಕ್ಕಿದ್ದ ಹಾಗೆ RahulGandhi ಅವರು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡ್ತಾರೆ. ಬಾಂಗ್ಲಾದೇಶಕ್ಕೆ ಸಂಬಂಧಪಟ್ಟ ಹಾಗೆ ಶಾರ್ಟ್ ಟರ್ಮ್ ಹಾಗೂ ಲಾಂಗ್ ಟರ್ಮ್ ಪ್ಲ್ಯಾನಿಂಗ್ ಏನು ನಿಮ್ಮ ಸರ್ಕಾರದ್ದು? ನೋಡಿ ಪ್ರಶ್ನೆ ಹೇಗಿದೆ. ಇನ್ನೂ ಅಲ್ಲಿ ಬೆಂಕಿ ಆರಿಲ್ಲ, ಇನ್ನೂ ಹೊಸ ಸರ್ಕಾರ ರಚನೆ ಆಗಿಲ್ಲ, ಅಲ್ಲಿರುವಂಥ ಸೈನ್ಯ ಸಂಪೂರ್ಣವಾಗಿ ತನ್ನ ಹತೋಟಿಗೆ ದೇಶವನ್ನು ತೆಗೆದುಕೊಂಡಿಲ್ಲ, ಯಾವುದೂ ಗೊತ್ತಿರಲಾರದಂಥ ಅಯೋಮಯ ಸ್ಥಿತಿಯಲ್ಲಿ ಬಾಂಗ್ಲಾದೇಶ ಇದೆ. ಅವ್ರಿಗೆ ಏನು ಅಂತ ಗೊತ್ತಿಲ್ಲ. ನೆರೆ ರಾಷ್ಟ್ರವಾಗಿರುವಂಥ ಭಾರತ ಇದರ ಕುರಿತು ಯಾವ ರೀತಿ ಪ್ರತಿಕ್ರಿಯಿಸಬೇಕು ಅಂತ ಈಗಲೇ ತೀರ್ಮಾನ ಮಾಡಬಾರದು. ಏಕೆಂದರೆ ಅದು ವೈಶ್ವಿಕ ಮಟ್ಟದಲ್ಲಿ ಅದು ದೊಡ್ಡದಾದಂಥ ನರೇಟಿವನ್ನು ಸೃಷ್ಟಿ ಮಾಡುತ್ತೆ. ಒಂದು ನೆರೆ ದೇಶ, ಅದರಲ್ಲೂ ಭಾರತದಂಥ ಅತಿ ದೊಡ್ಡ ರಾಷ್ಟ್ರ ಬಾಂಗ್ಲಾದೇಶದ ಕುರಿತು ಯಾವ ನಿಲುವನ್ನು ಹೊಂದಿದೆ ಅನ್ನುವುದರ ಮೇಲೆ ಉಳಿದ ರಾಷ್ಟ್ರಗಳು ಅದಕ್ಕೆ ಪ್ರತಿಕ್ರಿಯೆಯನ್ನು ನೀಡ್ತಾ ಇರ್ತವೆ. ಅತ್ಯಂತ ಸೂಕ್ಷ್ಮಾತಿ ಸೂಕ್ಷ್ಮವಾದಂಥ ರಾಜತಾಂತ್ರಿಕ ವಿಚಾರ. RahulGandhi ಅವರು ಕೇಳಿದ ಪ್ರಶ್ನೆ ಏನು? ಬಾಂಗ್ಲಾದೇಶಕ್ಕೆ ಕುರಿತಾಗಿ ನಿಮ್ಮ ಶಾರ್ಟ್ ಟರ್ಮ್ ಹಾಗೂ ಲಾಂಗ್ ಟರ್ಮ್ ಪ್ಲ್ಯಾನ್ ಏನು, ಹೇಗಿದೆ, ದೀರ್ಘಾವಧಿ ಯೋಜನೆ ಏನು ನಿಮ್ಮದು ಅಂತ.
ನೋಡಿ, ಮೋಸ್ಟ್ ಎಕ್ಸ್ಪೀರಿಯನ್ಸ್ಡ್ ಡಿಪ್ಲೊಮ್ಯಾಟ್ ಅವರು ಡಾಕ್ಟರ್ ಜೈಶಂಕರ್ ಅವರು. ಎಂಥ ವಿದೇಶಾಂಗ ಸಚಿವ ಅಂದರೆ ಭಾರತ ದೇಶ ಹೆಮ್ಮೆ ಪಡಬೇಕಾದಂಥ ವಿದೇಶಾಂಗ ಸಚಿವ. ಅವರು ತೆಗೆದುಕೊಳ್ಳುವಂಥ ನಿಲುವು, ಅವರು ಆಡುವಂಥ ಮಾತುಗಳು ಎಷ್ಟು ತೂಕದಿಂದ ಕೂಡಿರ್ತವೆ ಅಂತಂದರೆ ಭಾರತ ದೇಶ ಎಲ್ಲಿಯೂ ಎಡವಿರಬಾರ್ದು, ಆ ರೀತಿ ಅವರು ಒಂದೊಂದು ಸ್ಟೆಪ್ಗಳನ್ನು ತೆಗೆದುಕೊಂಡು ಬರ್ತಾ ಇರೋದು ಇಷ್ಟು ವರ್ಷಗಳ ಕಾಲದಲ್ಲಿ. ಅದಕ್ಕೋಸ್ಕರವೇ ಭಾರತಕ್ಕೆ ಇವತ್ತು ವಿಶ್ವಗುರು ಅಂತ ಎಲ್ಲ ದೇಶಗಳು ಕರೀತಾ ಇರೋದು ಮತ್ತು ಎಲ್ಲ ರಾಷ್ಟ್ರದವರು NarendraModi ಅವರಿಗೆ ಅಷ್ಟು ಮಣೆ ಹಾಕಲಿಕ್ಕೆ ಕಾರಣ ಅದರ ಹಿಂದೆ ಅದರ ವಿದೇಶಾಂಗ ನೀತಿ ಕೂಡ ಆಗಿರುತ್ತೆ. ಆವಾಗ ಡಾಕ್ಟರ್ ಜಯಶಂಕರ್ ಹೇಳ್ತಾರೆ, ನೋಡಿ, ಅಲ್ಲಿ ಏನು ಸ್ಥಿತಿಗತಿ ಇದೆ ಅನ್ನೋದರ ಕುರಿತು ನಾವೀಗ ಅವಲೋಕನ ಮಾಡ್ತಾ ಇದ್ದೀವಿ. ಅಲ್ಲಿ ನಡೆಯುವಂಥ ಬೆಳವಣಿಗೆಯನ್ನು ನೋಡಿ ನಾವು ಅದಕ್ಕೆ ಹೇಗೆ ಪ್ರತಿಕ್ರಿಯಿಸಬೇಕು ಅಂತ ಆಲೋಚನೆ ಮಾಡಬೇಕಾಗತ್ತೆ. ನಮ್ಮ ಇಪ್ಪತ್ತು ಸಾವಿರ ಜನ ಭಾರತೀಯರು ಅಲ್ಲಿ ಸಿಲುಕಾಕಿಕೊಂಡಿದ್ದಾರೆ, ಎಂಟು ಸಾವಿರ ಜನ ರಾಯಭಾರಿ ಕಚೇರಿಗೆ ಬಂದು ಕೂತಿದ್ದಾರೆ. ಅದರ ಕುರಿತು ನಾವೀಗ ಅಲ್ಲಿ ಸೈನಿಕ ಸೈನ್ಯದ ಮುಖ್ಯಾಧಿಕಾರಿಯ ಜೊತೆ ಮಾತುಕತೆಯನ್ನು ನಡೆಸ್ತಾ ಇದ್ದೀವಿ. ನಮ್ಮ ಆದ್ಯತೆ ಅದಾಗಿದೆ, ನಮ್ಮ ಯೋಜನೆ ಈಗ ನಮ್ಮ ಸದ್ಯತೆ ಆ ಆದ್ಯತೆ ಆಗಿರಬಾರದು ಅಂತ ಹೇಳ್ತಾರೆ. ಅದಾದ ಮೇಲೆ RahulGandhi ಪ್ರಶ್ನೆ ಕೇಳ್ತಾರೆ. ಏನಂತ ಪ್ರಶ್ನೆ ಕೇಳಿದರು? ಬಾಂಗ್ಲಾದಲ್ಲಿ ನಡೆದಂಥ ಈ ಅರಾಜಕತೆಗೆ, ಈ ದಂಗೆಗೆ ಬೇರೆ ರಾಷ್ಟ್ರದ ಯಾವುದಾದ್ರೂ ಕೈವಾಡ ಇದೆ ಅಂತ ನೀವು ಪರಿಭಾವಿಸ್ತೀರಾ? ಪಾಕಿಸ್ತಾನ, ಚೈನಾ ಯಾವುದಾದ್ರೂ ದೇಶ ಈ ದಂಗೆ ಹಿಂದೆ ಏನಾದರೂ ಅದರ ಕೈವಾಡ ಇದೆಯಾ ಅಂತ ಕೇಳ್ತಾರೆ. ನೋಡಿ, ಪತ್ರಕರ್ತರು ಪತ್ರಿಕೆಯವರು ಪ್ರಶ್ನೆ ಕೇಳ್ತಾರಲ್ಲ, ಆ ರೀತಿಯ ಪ್ರಶ್ನೆಗಳಿದು. ಒಬ್ಬ ಶಾಡೋ ಪ್ರೈಮ್ ಮಿನಿಸ್ಟರ್ ಅಂತ ತನ್ನನ್ನೇ ತಾನೇ ಭ್ರಮಿಸಿಕೊಂಡಿರುವಂತಹ ವ್ಯಕ್ತಿ ಇಂಥ ಸೂಕ್ಷ್ಮಾತಿ ಸೂಕ್ಷ್ಮ ಸಂದರ್ಭದಲ್ಲಿ ಒಬ್ಬ ರಾಷ್ಟ್ರೀಯ ವಿದೇಶಾಂಗ ಸಚಿವನಿಗೆ ಈ ಪ್ರಶ್ನೆ ಕೇಳಿದರೆ ಆತ ಏನು ಹೇಳಬೇಕು? ಇದ್ರ ಕುರಿತಾಗಿ ಯಾವುದೇ ರೀತಿಯ ಮಾಹಿತಿ ಇರೋದಿಲ್ಲ, ಅಥವಾ ಇದ್ರೂ ಅದನ್ನು ಹೇಳಬಾರ್ದು. ಈಗ ಇದರಲ್ಲಿ ಅಮೇರಿಕಾದ ಕೈವಾಡ ಇದೆಯಾ, ಪಾಕಿಸ್ತಾನದ ಕೈವಾಡ ಇದೆಯಾ, ಚೈವಾನ ಚೈನಾ ಕೈವಾಡ ಇದೆಯಾ? ಕೈವಾಡ ಅಂತೂ ಇದ್ದೇ ಇರುತ್ತೆ. ಕೈವಾಡ ಇದೆ ಅಂತ ಹೇಳಿದರೆ ಅದಕ್ಕೆ ಭಾರತದ ಮೇಲೆ ಬೇರೆಯವರು ತೋರಿಸುವಂಥ ಪ್ರತಿಕ್ರಿಯೆ ಬೇರೆ ಆಗಿರುತ್ತೆ. ಆಮೇಲೆ ಅದನ್ನು ಹೇಳಬೇಕಾದಂಥ ಅಗತ್ಯ ಇರೋದಿಲ್ಲ. ಅದಕ್ಕೆ ಡಾಕ್ಟರ್ ಜಯಶಂಕರ್ ನಗ್ತಾರೆ, ನಗ್ ಕೇಳ್ತಾರೆ, ನೋಡಿ, ಈ ರೀತಿ ಪ್ರಶ್ನೆಗಳನ್ನು ಕೇಳಬಾರ್ದು. ಈ ರೀತಿ ಪ್ರಶ್ನೆಯನ್ನು ಕೇಳೋ ಮೂಲಕ ನಾವು ಇನ್ನೊಂದು ದೇಶದ ವೈರತ್ವವನ್ನು ಸಾಧಿಸಿದಂಗಾಗತ್ತೆ. ಪಾಕಿಸ್ತಾನದ ಇದರ ಕೈವಾಡ ಇದೆ ಅಂತ ಹೇಳಿದ ತಕ್ಷಣ ಪಾಕಿಸ್ತಾನಕ್ಕೂ ನಮ್ಗೆ ಇನ್ನಷ್ಟು ದ್ವೇಷ ಬೆಳೆಯುತ್ತೆ ಮತ್ತು ನಮ್ಮ ಹತ್ರ ಅದಕ್ಕೆ ಬೇಕಾದಂಥ ದಾಖಲಾತಿಗಳಿರೋದಿಲ್ಲ. ಬಾಂಗ್ಲಾದೇಶ ಅದರ ಬಗ್ಗೆ ಯೋಚನೆ ಮಾಡಬೇಕು, ತನ್ನ ದೇಶದ ವಿರುದ್ಧ ಯಾರು ಕೈವಾಡ ಮಾಡಿದ್ದಾರೆ ಅಂತ ಆ ದೇಶದ ಬೇಹುಗಾರಿಕೆ, ಆ ದೇಶದ ಸೈನ್ಯ, ಅಲ್ಲಿರುವಂಥ ಸರ್ಕಾರ ಅದ್ರ ಬಗ್ಗೆ ಆಲೋಚನೆ ಮಾಡುತ್ತೆ. ಅದನ್ನು ನಾವು ಹೊರಗಡೆ ಮಾತನಾಡಬೇಕಾದಂಥ ಅಗತ್ಯತೆ ಇರುವುದಿಲ್ಲ ಅಂತ ಹೇಳ್ತಾರೆ. ಇದರ ಮಧ್ಯೆ ಆಮ್ ಆದ್ಮಿ ಪಕ್ಷದ Sanjaysingh ಒಂದು ಎಡವಟ್ಟು ಮಾಡ್ತಾರೆ. ಏನಂತ, ನಮ್ಮನ್ನು ಕರೆದೇ ಇಲ್ಲ, ನಮ್ಮನ್ನು ಲೆಕ್ಕಕ್ಕೆ ಹಿಡಿದಿಲ್ಲ. ಅಲ್ಲ ರೀ, ಡಾಕ್ಟರ್ ಜೈಶಂಕರ್ ಮನೆಯಲ್ಲಿ ಅವ್ರ ಮಗನ ಉಪನಯನ ಅಥವಾ ಮದುವೆನ ಇದು? ಎಲ್ಲರಿಗೂ ನೋಟಿಸ್ ಪಾಸ್ ಆಗತ್ತೆ, ಅದನ್ನು ನೋಡಿಕೊಂಡು ಎಲ್ಲರೂ ಬರಬೇಕು. ನಿಮ್ಮನ್ನು ಕರೆದಿಲ್ಲ ಅಂದ್ರೆ ಫೋನ್ ಮಾಡಿ ಎಲ್ಲಿದ್ದೀರಾ, ಎಷ್ಟೊತ್ತಿಗೆ ಬರ್ತೀರಾ, ವೆಹಿಕಲ್ ಕಳಿಸ್ಲಾ ಅಂತ ಕೇಳೋಕ್ಕಾಗತ್ತಾ? ಇದು ಖಾಸಗಿ ಕಾರ್ಯಕ್ರಮ ಅಲ್ಲ, ರಾಷ್ಟ್ರೀಯ ವಿಚಾರ. ಈ ಒಂದು ಸರ್ವಪಕ್ಷ ಸಭೆ ಮಾಡುವ ಉದ್ದೇಶ ಏನಂದರೆ, ನಾವೆಲ್ಲ ಒಗ್ಗಟ್ಟಾಗಿ ಇಂಥದ್ದೊಂದು ದೊಡ್ಡದಾದಂಥ ಸಮಸ್ಯೆ ಉದ್ಭವವಾದಂಥ ಸಂದರ್ಭದಲ್ಲಿ ಅದಕ್ಕೆ ನಾವು ಯಾವ ರೀತಿ ಸಂವೇದನಾಶೀಲರಾಗಿರಬೇಕು, ನಾವು ಯಾವ ರೀತಿಯ ತಯಾರಿಯನ್ನು ಮಾಡ್ಕೋಬೇಕು, ನಮಗೆ ಬಂದಿರುವಂಥ ಬಿಕ್ಕಟ್ಟು ಏನಿದೆ, ನಮ್ಮ ಜನ ಏನಲ್ಲಿ ಸಿಲುಕಿ ಹಾಕ್ಕೊಂಡಿದ್ದಾರೆ, ಅವರನ್ನು ವಾಪಸ್ ಕರ್ಕೊಂಬರೋದು ಹೇಗೆ ಅನ್ನೋದ್ರ ಕುರಿತು ನಾನು ನಿಮ್ಮೆದುರಿಗೆ ಎಕ್ಸ್ಪ್ಲೇನ್ ಮಾಡಲಿಕ್ಕೆ, ನಿಮ್ಮ ಸಲಹೆಗಳನ್ನು ಪಡೀಲಿಕ್ಕೆ ಬಂದಿರುವಂಥದ್ದು. ಎಂಥ ಅದ್ಭುತವಾದ ಮಾತು ನೋಡಿ. ನೋಡಿ, ಒಂದು ವೇಳೆ ಈಗ ಯೋಚನೆ ಮಾಡಿ, NarendraModi ಅವರ ಸರ್ಕಾರ ಇಲ್ಲ, ಅಮಿತ್ ಶಾ NarendraModi ಇಲ್ಲ, RahulGandhi ಪ್ರೈಮ್ ಮಿನಿಸ್ಟರ್ ಆಗಿದ್ದರೆ, ಲಾಲು ಯಾದವ್ ಅಂತ ಒಬ್ಬ ಯಾವನೋ ವ್ಯಕ್ತಿ, ಉಡಾಫೆ ಮಾತನಾಡುವ ವ್ಯಕ್ತಿ ವಿದೇಶಾಂಗ ಸಚಿವರಾಗಿದ್ದಾರೆ ಅಂದ್ಕೊಳ್ಳಿ, ಯಾವ ರೀತಿ ಇವರು ಪ್ರತಿಕ್ರಿಯಿಸ್ತಿದ್ರು ಅನ್ನೋದನ್ನು ಆಲೋಚನೆ ಮಾಡಿ. ಮಾ ಹೊರಗಡೆ ಬಂದ ತಕ್ಷಣ, ಸರ್ವಪಕ್ಷ ಸಭೆ ಆದ ತಕ್ಷಣ ಎಲ್ಲ ಕ್ಯಾಮ್ರಾಗಳು ಬರ್ತವೆ. ಕ್ಯಾಮ್ರಾ ಬಂದ ತಕ್ಷಣ ಲಾಲು ಯಾದವ್ನು RahulGandhi ಮುಂದೆ ಕ್ಯಾಮ್ ಮೈಕ್ ಹಿಡಿತಾರೆ. ಮೈಕ್ ಹಿಡಿದ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ಇದರಲ್ಲಿ ಇಂಥ ದೇಶದ ಕೈವಾಡ ಇದೆ ಅಂತ ನಮ್ಗೆ ಅನಿಸ್ತಾ ಇದೆ, ನಾವು ಇದ್ರ ಕುರಿತು ದೀರ್ಘಾವಧಿ ಈ ರೀತಿ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೀವಿ, ಶಾರ್ಟ್ ಟರ್ಮ್ನಲ್ಲಿ ಈ ರೀತಿ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೀವಿ ಅಂತ ಈ ರೀತಿ ಹುಚ್ಚುಚ್ಚಾರ ಮಾತಾಡ್ಬಿಟ್ರೆ ದೇಶದ ಗತಿ ಏನಾಗತ್ತೆ? ಅಂದರೆ ನಾವು ಆಯ್ಕೆ ಮಾಡುವ ಸರ್ಕಾರಗಳು, ನಾವು ಚುನಾಯಿಸುವ ಸರ್ಕಾರಗಳು ಎಷ್ಟು ಗಂಭೀರವಾಗಿರಬೇಕು ಮತ್ತು ಎಷ್ಟು ರಾಜತಾಂತ್ರಿಕ ವಿಚಾರಗಳಲ್ಲಿ ಪ್ರಬುದ್ಧತೆಯನ್ನು ಹೊಂದಿರಬೇಕು ಅನ್ನೋದು ಭಾಳ ನಿರ್ಭರ ಆಗತ್ತೆ ಅನ್ನೋದನ್ನು ನಾವು ಈ ಸಂದರ್ಭದಲ್ಲಿ ಗಮನಿಸ್ಬೋದು. ಒಬ್ರು ಯಾರೋ ನನಗೆ ವಾಟ್ಸಪ್ ಮೆಸೇಜ್ ಹಾಕಿದ್ದಾರೆ, ತುಂಬ ಇಷ್ಟ ಆಯ್ತು ನನಗದು. ಏನಂತ ಹೇಳಿದಾರೆ ಅಂದರೆ, ನೋಡಿ, ಬಾಂಗ್ಲಾದೇಶದಲ್ಲಿ ವೀರ ಸಾವರ್ಕರ್ ಇಲ್ಲ, ಬಾಂಗ್ಲಾದೇಶದಲ್ಲಿ ನಿಮ್ಗೆ ಯಾರು ವಂದೇ ಮಾತರಂ ಹೇಳು ಅಂತ ಹೇಳೋದಿಲ್ಲ, ಬಾಂಗ್ಲಾದೇಶದಲ್ಲಿ ನೀವು ಜನಗಣಮನ ಹಾಡುವಾಗ ಯಾರೂ ಎದ್ದು ನಿಲ್ಬೇಕಾಗಿಲ್ಲ, ಬಾಂಗ್ಲಾದೇಶದಲ್ಲಿ ಗೋಹತ್ಯೆಯನ್ನು ಮಾಡ್ಬೋದು, ಬಾಂಗ್ಲಾದೇಶದಲ್ಲಿ ನೀವು ಬೀಫನ್ನು ತಿನ್ನಬಹುದು, ಬಾಂಗ್ಲಾದೇಶದಲ್ಲಿ ಸಿ ಎ ಎ ಎನ್ ಆರ್ ಸಿಗಳಿಲ್ಲ, ಬಾಂಗ್ಲಾದೇಶದಲ್ಲಿ ರೈತರ ಕಾಯ್ದೆ ಸುಧಾರಣೆ ಅಂತ ಏನೂ ಹೇಳೋದಿಲ್ಲ, ಬಾಂಗ್ಲಾದೇಶದಲ್ಲಿ NarendraModi ಅಮಿತ್ ಶಾ ಅಂತ ವ್ಯಕ್ತಿಗಳಿಲ್ಲ, ಬಾಂಗ್ಲಾದೇಶದಲ್ಲಿ ಆರ್ ಎಸ್ ಅನ್ನುವಂಥ ನಿಮ್ಮ ಕೋಮುವಾದಿ ಅಂತ ನೀವೇನು ಹೇಳ್ತೀರಾ ಅಂತ ಯಾವುದೇ ಸಂಘಟನೆಗಳಿಲ್ಲ, ಬಿ ಜೆ ಪಿ ಇಲ್ಲ. ಆದರೂ ಅಲ್ಲಿಯ ಜನ ಯಾಕೆ ದಂಗೆ ಎದ್ದಿದ್ದಾರೆ? ಎಂಥ ಪ್ರಶ್ನೆ ರೀ. ಒಂದು ಕಾಲಕ್ಕೆ ಬಹುಸಂಖ್ಯಾತ ಭಾಗವಾಗಿದ್ದಂಥ ಬಂಗ್ಲಾ ಭಾರತ ದೇಶದ ಭಾಗವಾಗಿದ್ದು, ಬಾಂಗ್ಲಾ ಅಲ್ಲ, ಅದು ವಂಗ ದೇಶ ನಮ್ಮ ಜೊತೆ ಇದ್ದದ್ದು. ಇವತ್ತು ಪ್ರತ್ಯೇಕ ಆಗಿದೆ. ಹತ್ತು ಲಕ್ಷ ಹಿಂದೂಗಳನ್ನು ಮಾರಣ ಹೋಮ ಮಾಡಿ ಸಾಯಿಸಲಾಗಿದೆ, ಹತ್ಯೆ ಮಾಡಲಾಗಿದೆ. ನಾವು ಈಗಲೂ ಹಿಂದೂಗಳು ಎಚ್ಚೆತ್ತುಕೊಳ್ಳದೆ ಹೋದರೆ ಮುಂದೆ ನಮ್ಮನ್ನು ಯಾರೂ, ನಮ್ಮ ಮಕ್ಕಳು ನಮ್ಮನ್ನು ಕ್ಷಮಿಸೋದಿಲ್ಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.